ಕೋಲಾರ ನಗರದ ವಾರ್ಡ್ ನಂಬರ್ ಇಪ್ಪತ್ನಾಲ್ಕರಲ್ಲಿನ ಸಂತೇಬಡಾವಣೆ,ಶಾಂತಿನಗರ,ಕಾರಂಜಿಕಟ್ಟೆ ಕೆಳಗೆ, ಶಿವಗಿರಿ ಮಠ ಹಾಗೂ ಎಂಬಿ ರಸ್ತೆಯ ಪ್ರಮುಖ ಬೀದಿಗಳಲ್ಲಿ ಮತ್ತು ಮನೆ ಮನೆಯ ಬಾಗಿಲುಗೆ ಧಾವಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತಯಾಚನೆ ಮಾಡಲಾಯಿತು. ಚುನಾವಣಾ ಪ್ರಚಾರದಲ್ಲಿ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಬಡವರಿಗೆ ಮಾಡಿರುವ ಅನ್ಯಾಯಗಳ ಬಗ್ಗೆ ವಿವರಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಪಕ್ಷದ ವರಿಷ್ಠರಾದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತು ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿಕೆ ಶಿವಕುಮಾರ್ ಅವರು ಜನತೆಗೆ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ನೀಡಿರೋದನ್ನು ಮನವರಿಕೆ ಮಾಡಿಕೊಡಲಾಯಿತು. ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ನೀಡಿರುವ ಬಗ್ಗೆ ತಿಳಿಸಲಾಯಿತು. ಅದೇ ರೀತಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಮಂಜುನಾಥ್ರವರು ಮಾಡ್ತಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದ ಶ್ರೀ ನಜೀರ್ ಅಹಮದ್ ರವರ ಮತ್ತು ನಮ್ಮ ಭಾಗದ ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ ಅನಿಲ್ ಕುಮಾರ್ ಅವರು ಅಭಿವೃದ್ಧಿಗೆ ಶ್ರಮಿಸುತ್ತಿರೋದರ ಬಗ್ಗೆ ವಿವರಿಸಲಾಯಿತು. ವಾರ್ಡಿನ ಮುಖಂಡರಾದ M Chandramouli, M Srikrishna, Diwakar, Kiran, Mani, Siraj, C Venkatesh, Mrityunjaya, Nazir, P C Bakash, Fazlu Ayaz, Bakash, Maqsood, Amjad ಮತ್ತು ಸುಮಾರು ನೂರಕ್ಕೂ ಹೆಚ್ಚು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಂಧುಗಳೇ, ಎರಡು ಸಾವಿರದ ಹದಿನಾರರಲ್ಲಿ ಹದಿನಾಲ್ಕರಲ್ಲಿ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಬಂತು. ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಸ್ವಚ್ಛ ಭಾರತ್ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ತರ್ತಾರೆ ಇವರು. ಆ ಕಾರ್ಯಕ್ರಮದಲ್ಲಿ ಕ್ಲೀನ್ ಸಿಟಿ ಕೋಲಾರ ಇರ್ಬೋದು, ಕ್ಲೀನ್ ಸಿಟಿ ಬೆಂಗಳೂರು ಇರ್ಬೋದು, ಈ ರೀತಿ ಆಯಾ ಪ್ರಾಂತ್ಯಕ್ಕೆ ಅನುಗುಣವಾಗಿ ಕ್ಲೀನ್ ಸಿಟಿ ಅನ್ನೋ ಹೆಸರಿನಲ್ಲಿ ಅವ್ರ ಊರ ಹೆಸರು ಸೇರಿಸ್ಕೊಂಡು ಕಾರ್ಯಕ್ರಮಗಳನ್ನ ಬಿಡ್ತಾರೆ ಅವರು. ಬಿಟ್ಟಾಗ ಅವತ್ತಿನ ಪರಿಸ್ಥಿತಿಗಳಲ್ಲಿ ಏನು ಅಂತಂದ್ರೆ, ಆ ಸಂದರ್ಭದಲ್ಲಿ ನಮ್ಮ ತಾಯಿಯವರು ಇಲ್ಲಿ ನಗರಸಭೆ ಸದಸ್ಯರಾಗಿರ್ತಾರೆ. ಮನೆ ನಮ್ಮದು, ಅಂಗಳ ನಮ್ಮದು, ಕಸ ನಮ್ಮದು, ಮತ್ತೆ ಪರಕೆನೂ ನಮ್ಮದು. ನಾವು ಗುಡಿಸಿದ್ರೆ ಅದು ಸ್ವಚ್ಛ ಭಾರತ್. ಆ ಹೆಸರು ಮಾತ್ರ, ಆ ಕೀರ್ತಿ ಮಾತ್ರ ಪ್ರಧಾನಮಂತ್ರಿ ಸಲ್ಲುತ್ತೆ. ಇದು ಯಾವ ತರ ಇದೆ ನೋಡಿ, ಪ್ರತಿ ದಿವಸ ನಮ್ಮ ಮನೆ ಮುಂದೆ ಕಸ ಗುಡಿಸ್ತಾ ಇದ್ದೀವಿ ನಾವು, ನಮ್ಮ ಹೆಣ್ಮಕ್ಳೆಲ್ಲ ಗುಡಿಸ್ತಾರೆ. ಆದ್ರೆ ನಮ್ಮ ಮನೆ ಮುಂದೆ ಕಸ ಗುಡಿಸೋದು ಅದರ ಲಾಭ ಯಾರಿಗೆ ಅಂತಂದ್ರೆ ಸನ್ಮಾನ್ಯ ಶ್ರೀ ಭಾರತ ದೇಶದ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ.
ಈ ಹಂತ ಹಂತವಾಗಿ ನಾವು ಹೇಳ್ತಾ ಹೋದ್ರೆ ಬೇಕಾಗಿರ್ತಕ್ಕಂಥ ಬರ ಪರಿಹಾರದ್ದು ಯಾವುದೇ ರೀತಿ ಕೇಳಿದ್ರು ಬರೀ ಉಪ್ಪು ಕತೆಗಳು ಹೇಳಿದ್ರು. ಈ ಭಾರತ ದೇಶದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ರವರು ಆ ಯಮ್ಮ ನಮಗೆ ಬರೀ ಸುಳ್ಳು ಹೇಳೋದು, ಬರೀ ಇದೇ ರೀತಿ ಮಾಡಿದ್ರು. ಕೇಂದ್ರ ನಮ್ಮ ನಮ್ಮ ಈ ರಾಜ್ಯದ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಅಗ್ರಿಕಲ್ಚರ್ ಸಚಿವರಾಗಿರ್ತಕ್ಕಂಥ ಕೃಷ್ಣಬೈರೇಗೌಡರು ಇವರು ಇವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿರೋದಕ್ಕೆ ಸುಪ್ರೀಂ ಕೋರ್ಟ್ ಇವತ್ತು ಚಾಟಿ ಬೀಸಿದೆ. ಸುಪ್ರೀಂ ಕೋರ್ಟ್ ಒಂದು ವಾರದಲ್ಲಿ ಅವರ ಹಣ ಬಿಡುಗಡೆ ಮಾಡಬೇಕು, ಅಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಮಾಡಬೇಕು ಅಂತ ಬಿಡುಗಡೆ ಆಗಿದೆ. ಅಂದರೆ ಪ್ರತಿ ಸಾರಿ ಆಕ್ಸಿಜನ್, ನೀವು ಆಕ್ಸಿಜನ್ ಮಾಡ ಹೇಳಿದೆ, ನೀವು ಬರಪರಿಹಾರ ಹೇಳಿದೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ವ್ಯಾಕ್ಸಿನ್ ಕೊಟ್ಟರು. ವ್ಯಾಕ್ಸಿನ್ ಕೊಟ್ಟಾಗ ಏನು ಅಂತಂದರೆ ವ್ಯಾಕ್ಸಿನ್ ಉಚಿತವಾಗಿ ಯಾರಿಗೂ ಕೊಡಲಿಲ್ಲ. ಇವರು ಪ್ರೈವೇಟ್ ನರ್ಸಿಂಗ್ ಹೋಮ್ಗಳು ಕೊಟ್ಟರು ಕೇಂದ್ರ ಸರ್ಕಾರ. ಬೆಂಗಳೂರಲ್ಲಿ ಇವತ್ತಿರ್ತಕ್ಕಂಥ ಇವತ್ತು ಏನು ಲೋಕಸಭಾ ಸದಸ್ಯನ ಸ್ಥಾನಕ್ಕೆ ಎಲೆಕ್ಷನ್ ನಿಂತಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರು ದೊಡ್ಡ ದೊಡ್ಡದಾಗಿ ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಟೋದಕ್ಕೆ ಯಾವುದೇ ರೀತಿ ನಮಗೆ ಆಕ್ಸಿಜನ್ ಕೊಡಲಿಲ್ಲ, ಅವತ್ತು ವ್ಯಾಕ್ಸಿನ್ ಕೊಡಲಿಲ್ಲ. ಆವಾಗ ವ್ಯಾಕ್ಸಿನ್ ಕೊಡಬೇಕು ಅಂದರೆ ಸುಪ್ರೀಂ ಕೋರ್ಟ್ ಅವ್ರು ಮಧ್ಯಪ್ರವೇಶ ಮಾಡಿ ಅವರು ಸುಪ್ರೀಂ ಕೋರ್ಟ್ ಆಧಾರದ ಮೇಲೆ ನಮಗೆ ವ್ಯಾಕ್ಸಿನ್ ಬಂದಿದ್ದು. ಪ್ರತಿಯೊಂದು ನಾವು ಕೋರ್ಟ್ಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇಶದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೂ ಬಿ ಜೆ ಪಿ ಸಾಕಾಗಿದೆ, ಕಾಂಗ್ರೆಸ್ ಬೇಕಾಗಿದೆ. ಹಾಗಾಗಿ ಎಲೆಕ್ಟ್ರಾಲ್ ಬಾಂಡು ಇನ್ನೊಂದು ಮತ್ತೊಂದು ಹೇಳ್ತಾ ಹೋದರೆ ಇವತ್ತು ಟೈಮ್ ಸಾಕಾಗಲ್ಲ, ಜನನೂ ಸುಸ್ತಾಗಿದ್ದಾರೆ. ನಾವು ಹಾಗಾಗಿ ಹೇಳ್ತಾ ಹೋದ್ರೆ ಸಾಕಷ್ಟು ಇದೆ ಇವ್ರದ್ದು.
ತಮ್ಮ ವರ್ತೂರು ಪ್ರಕಾಶ್ ರಿಸರ್ವೇಷನ್ ಚೇಂಜ್ ಮಾಡ್ತೀನಿ ನಾನು, ನಮ್ಮ ಸರ್ಕಾರ ಬಂದ ಹೇಳ್ತಾರೆ, ಅದು ಏನು ಹೇಳ್ತೀರಿ ಸರ್?
ಅವ್ರ ಜ್ಞಾನ ಇಲ್ಲ ಬಿಡಿ, ಸಂವಿಧಾನದ ಜ್ಞಾನ ಇಲ್ಲ ಅವ್ರಿಗೆ.
ಇಲ್ಲ, ಅವ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲ ಅವ್ರಿಗೆ, ಹಾಗಾಗಿ ಹಂಗೆ ಮಾತಾಡಿದ್ದಾರೆ.
ಹಾಂ.
ಇಷ್ಟು ಮಾತ್ರ ಹೇಳ್ತೀನಿ.
ಅವ್ರ ಬಗ್ಗೆ
ಹತ್ರ ಸಾಕಷ್ಟು ಜನ ನೋಡಿದ್ದೀವಿ ನಾವು. ಚಾಮರಾಜನಗರದಲ್ಲಿ ಇಪ್ಪತ್ತು ನಾಲ್ಕು ದೇಹಗಳು ಬಿದ್ದೋಗುತ್ತೆ ಆಕ್ಸಿಜನ್ ಇಲ್ದಿರ. ಯಾವುದೇ ಕಾರಣಕ್ಕೂ ಗೋಗರೆದ್ರೂ ಸಹ ಆಕ್ಸಿಜನ್ ಕೊಡಲ್ಲ ನಮಗೆ ರಾಜ್ಯಕ್ಕೆ. ಅವತ್ತು ಇವರು ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಕರ್ನಾಟಕ ಮತ್ತೆ ಕೇಂದ್ರದಲ್ಲಿ ಬಂದರೆ ನಾವೇನೋ ಮಾಡ್ತೀವಿ ಏನೋ ಮಾಡ್ತೀವಿ ಅಂತ ಜನಸಾಮಾನ್ಯರ ತಲೆ ಮೇಲೆ ಗೂಬೆ ಕುಳಿಸುವಂಥ ಕೆಲಸ ಮಾಡ್ತಾರೆ ಬಿ ಜೆ ಪಿ ಅವರು. ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಗೆ ಆಕ್ಸಿಜನ್ ಬರಲ್ಲ, ಅವ್ರು ಎಷ್ಟು ಗೋಗರೆದ್ರು ಕೇಳಲ್ಲ, ಎಣಗಳ ರಾಶಿಗಳ ರಾಶಿಗಳು ಬೀಳುತ್ತೆ ಈ ಭಾರತ ಈ ರಾಜ್ಯದಲ್ಲಿ. ಅವಾಗ ಯಾವುದೇ ರೀತಿ ಬಿ ಜೆ ಪಿ ಸರ್ಕಾರ ನರೇಂದ್ರ ಮೋದಿ ಜಿ ಅವರ ಸರ್ಕಾರದಲ್ಲಿ ನಮ್ಗೆ ಯಾವುದೇ ಲಾಭಗಳಿರಲ್ಲ. ಆವಾಗ ಸುಪ್ರೀಂ ಕೋರ್ಟ್ ಅವರು ಮಧ್ಯಪ್ರವೇಶ ಮಾಡಿ ಸುಪ್ರೀ ಸುಪ್ರೀಂ ಕೋರ್ಟ್ ಅವ್ರು ಚಾಟಿ ಬೀಸಿರೋ ಪರಿಣಾಮ ನಮ್ಗೆ ಅವಾಗ ಆಕ್ಸಿಜನ್ ಬರ್ತದೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವತ್ತೂ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನಮ್ಮನ್ನ ನಮ್ಮನ್ನ ನಮ್ಮವರು ಅಂತ ಯಾವತ್ತೂ ನೋಡಿಲ್ಲ. ಕನ್ನಡಿಗರನ್ನ ಯಾವಾಗೂ ಉದಾಸೀನ ಮಾಡ್ಕೊಂಡೇ ಬರ್ತಾ ಇದೆ.